ಎಲ್ಲರಿಗೆ ಪ್ರೇಸ್ the lord. ನನ್ನ ಪ್ರೀತಿಯ ದೇವ್ರ ಮಕ್ಕಳೇ, ಮುಂಜಾನೆ ಸಮಯದಲ್ಲಿ ಪ್ರತಿದಿನ ದೇವರೊಂದಿಗೆ ಬರುವ ವಾಗ್ದಾನವನ್ನು ಎಷ್ಟು ಜನ ನೋಡುವಂತರಾಗಿದ್ರು ಪ್ರಿಯರೇ. ನಿಮ್ಮೆಲ್ಲರಿಗೂ ನಾನು ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳು ತಿಳಿಸುವಂತಳಾಗಿದ್ದೇನೆ ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ಪ್ರಾರ್ಥನೆ ಮಾಡ್ಕೊಂಡಿದ್ದೀರ ಪ್ರಿಯರೇ, ವಾಕ್ಯನ ಓದ್ಕೊಂಡಿದ್ದೀರ ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ದೇವರು ನಮ್ಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ವಾಗ್ದಾನ ಮೂಲಕವಾಗಿ ಮಾತಾಡ್ತಾ ಇದ್ದಾರೆ ಪ್ರಿಯರೇ. ಈ ಮುಂಜಾನೆ ಸಮಯದಲ್ಲಿ ನಮ್ಗೆ ದೇವರು ಕೊಟ್ಟಿರುವಂತ ಅದ್ಭುತ ವಾಗ್ದಾನವನ್ನು ನಾವು ಧ್ಯಾನಿಸಿಕೊಳ್ಳೋಣ ಪ್ರಿಯರೇ. ಯಾಜಕ ಕಾಂಡ 26ನೇ ಅಧ್ಯಾಯ 5ನೇ ವಚನ. ನೀವು ಸಮೃದ್ಧಿಯಾಗಿ ಊಟ ಮಾಡುವಿರಿ, ನಿಮ್ಮ ದೇಶದಲ್ಲಿ ನಿರ್ಭಯವಾಗಿ ವಾಸ ಮಾಡುವಿರಿ. ಹಾಲೆಲೂಯ. ನನ್ನ ಪ್ರೀತಿಯ ಸಹೋದರ ಸಹೋದರಿ, ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ವಾಗ್ದಾನ ಮೂಲಕವಾಗಿ ಮಾತಾಡ್ತಾ ಇದ್ದಾರೆ ಪ್ರಿಯರೇ. ನೀವು ಸಮೃದ್ಧಿಯಾಗಿ ಊಟ ಮಾಡುವಿರಿ. ನಾವು ನೀವು ಸಮೃದ್ಧಿಯಾಗಿ ಊಟ ಮಾಡುವಂತರಾಗಿದೆ ಪ್ರಿಯರೇ. ನಮ್ಮ ಜೀವಿತದಲ್ಲಿ ನಾವು ಅನೇಕ ಕಷ್ಟಪಟ್ಟು ಅನೇಕ ಶ್ರಮಪಟ್ಟು ನಮ್ಮ ಜೀವನ ಸಾಕ್ತಾ ಇರ್ತೇವೆ ಪ್ರಿಯರೇ. ನಮಗೆ ಸಮೃದ್ಧಿಯಾಗಿ ಊಟ ಮಾಡೋಂಥ ಸ್ಥಿತಿಯಲ್ಲಿ ಕೂಡ ಇರೋದಿಲ್ಲ ಪ್ರಿಯರೇ. ಒಂದು ದಿವಸ ಊಟ ಸಿಗಿದ್ರೆ ಮತ್ತೊಂದು ದಿವಸ ಸಿಗಲ್ಲಂಥ ಪರಿಸ್ಥಿತಿಲಿ ಅನೇಕ ಒಂದು ಸಮಸ್ಯೆಗಳು ಎದುರಾಗುವಂಥ ಸಮಯಗಳು ಬರ್ತಾ ಇರ್ತೇವೆ ಪ್ರಿಯರೇ. ಆದರೆ ನಾವು ಭಯ ಪಡಬಾರ್ದು. ಇಲ್ಲಿ ದೇವರು ನಮಗೆ ಅದ್ಭುತ ರೀತಿಗೆ ವಾಗ್ದಾನ ಮಾಡ್ತಿದ್ದಾರೆ, ನೀವು ಸಮೃದ್ಧಿಯಾಗಿ ಊಟ ಮಾಡುವಿರಿ. ದೇವ್ರು ನಮಗೆ ನಾವು ಪಟ್ಟಂತ ಪ್ರಯಾಸದಲ್ಲಿ ದೇವ್ರು ನಮ್ಗೆ ಹೇಳ್ತಿದ್ದಾರೆ, ನೀವು ಸಮೃದ್ಧಿಯಾಗಿ ಊಟ ಮಾಡುವಿರಿ. ನಾವು ನೀವು ಮುಂಜಾನೆ ಸಮಯ ದೇವ್ರು ಕೊಟ್ಟರಂತ ವಾಗ್ದಾನವು ಸಮೃದ್ಧಿಯಾಗಿ ನಾವು ಸೇವಿಸುವಂತರಾಗಿದ್ದೇವೆ ಪ್ರಿಯರೇ. ಎಲ್ಲಾ ವಿಷಯ ನಮಗೆ ಸಮೃದ್ಧಿ ಅಂದ್ರೆ ಅಭಿವೃದ್ಧಿ ಆಗುವಂತೆ ದೇವ್ರು ನಮಗೆ ವಾಗ್ದಾನ ಮಾಡ್ತಿದ್ದಾರೆ ಪ್ರಿಯರೇ. ಮತ್ತು ನಾವು ಎಲ್ಲಾ ವಿಷಯದಲ್ಲಿ ನಾವು ಆತನಲ್ಲಿ ನಂಬಿಕೆ ವಿಶ್ವಾಸ ಇಟ್ಟು ನಾವು ಜೀವಿಸುವಂತರಾಗಿರ್ಬೇಕು ಪ್ರಿಯರೇ. ನಿಮ್ಮ ದೇಶದಲ್ಲಿ ನಿರ್ಭಯವಾಗಿ ವಾಸ ಮಾಡುವಿರಿ. ನಾವು ಇದ್ದಂಥ ದೇಶದಲ್ಲಿ, ನಾವು ಇದ್ದಂಥ ಪಟ್ಟಣದಲ್ಲಿ ನಾವು ನಿರ್ಭಯವಾಗಿ ವಾಸ ಮಾಡುವಂತರಾಗಿರ್ಬೇಕು ಪ್ರಿಯರೇ. ನಾವು ಹೋಗುವಂಥ ಸ್ಥಿತಿಯಲ್ಲಿ ಅನೇಕ ಜನರಿಂದ ನಾವು ಭಯ ಪಡ್ತಾ ಇರ್ತೇವೆ. ನಾವು ಮಾಡುವ ಕೆಲಸ ಕಾರ್ಯದಲ್ಲಿ ನಾವು ಭಯ ಪಡ್ತಾ ಇರ್ತೇವೆ. ಯಾವ ಜನರು ಬಂದು ನಮ್ಗೆ ಏನ್ ಮಾಡ್ಬೋದು, ಯಾವ ಸ್ಥಿತಿಯಲ್ಲಿ ನಾವು ಇದೀವಿ ಎಂಬುದಾಗಿ ಅನೇಕ ವಿಷಯದಲ್ಲಿ ನಾವು ಭಯ ಪಡ್ತಾ ಇರ್ತೇವೆ ಪ್ರಿಯರೇ. ಆದ್ರೆ ದೇವ್ರು ನಮಗೆ ವಾಗ್ದಾನ ಯಾವ ರೀತಿಯಾಗಿ ಮಾಡ್ತಿದಾರಂತೆ, ನೀವು ಇದ್ದಂಥ ಸ್ಥಳದಲ್ಲಿ ನೀವು ನಿರ್ಭಯವಾಗಿ ನೀವು ಸೇವಿಸಿರಿ ಎಂಬುದಾಗಿ ಪ್ರಿಯರೇ. ನಾವು ಇದ್ದಂಥ ಸ್ಥಳದಲ್ಲಿ ನಾವು ಯಾರಿಗೆ ನಾವು ಭಯ ಪಡುವಂಥ ಅವಸರವಿಲ್ಲ ಪ್ರಿಯರೇ. ನಾವು ನಿರ್ಭಯವಾಗಿ ನಾವು ಇರುವಂತೆ ದೇವ್ರು ನಮಗೆ ಸಹಾಯಕನಾಗಿ ನಮಗೆ ಆಶೀರ್ವಾದ ಮಾಡ್ತಿದ್ದಾರೆ ಪ್ರಿಯರೇ. ಈ ಮುಂಜಾನೆ ಸಮಯದಲ್ಲಿ ವಾಗ್ದಾನ ಎಷ್ಟು ಜನರು ಕೇಳ್ತಿದ್ದಾರೆ ಪ್ರಿಯರೇ. ನಮಗೆ ದೇವರು ನಾವು ಸಮೃದ್ಧಿಯಾಗಿ ಊಟ ಮಾಡುವಂತೆ, ನಾವು ನಿರ್ಭಯವಾಗಿ ಜೀವಿಸುವಂತೆ ದೇವರು ನಮಗೆ ವಾಗ್ದಾನ ಮಾಡುವಾಗ ಈ ವಾಗ್ದಾನ ಗಟ್ಟಿಯಾಗಿ ಹಿಡ್ಕೊಂಡು ನಾವು ಪ್ರಾರ್ಥನೆ ಮಾಡ್ಕೊಳ್ಬೇಕು. ನಮ್ಗೆ ಯಾರು ಭಯವಿಲ್ಲ, ಯಾರು ನಮ್ಗೆ ಏನ್ ಮಾಡುವಂತೆ ನಮ್ಗೆ ಚಿಂತೆ ಇಲ್ಲ, ನಮ್ಗೆ ಯಾವ ಸ್ಥಿತಿಯಲ್ಲಿ ಯಾವ ರೀತಿಯಾಗಿ ನೀವು ಇರ್ತೀವಿ ಎಂಬುದು ಕೂಡ ನಾವು ಭಯ ಇಲ್ಲ ಪ್ರಿಯರೇ. ಯಾಕಂದ್ರೆ ದೇವರು ವಾಗ್ದಾನ ಮಾಡ್ತಾರೆ, ನೀವು ಸಮೃದ್ಧಿಯಾಗಿ ಇರುವಿರಿ, ನೀವು ಸಮೃದ್ಧಿಯಾಗಿ ಜೀವಿಸುವಿರಿ, ನೀವು ಸಮೃದ್ಧಿಯಾಗಿ ನೀವು ಊಟ ಮಾಡುವಿರಿ, ನೀವು ಇರುವಿರಿ, ನೀವು ಇದ್ದುಕೊಳ್ಳುವಿರಿ ಎಂಬುದಾಗಿ ದೇವರು ನಮಗೆ ವಾಗ್ದಾನ ಮಾಡ್ತಿದ್ರು ಪ್ರಿಯರೇ. ಈ ಮುಂಜಾನೆ ಸಮಯದಲ್ಲಿ ನೀವು ಯಾವ್ಯಾವ ವಿಷಯದಲ್ಲಿ ಭಯ ಪಡ್ತಿದ್ರು, ಯಾವ ವಿಷಯದಲ್ಲಿ ಚಿಂತಿಸ್ತಿದ್ರು, ಯಾವ ವಿಷಯದಲ್ಲಿ ಚಿಂತನೆಯಲ್ಲಿ ಅದೇ ರೀತಿಯಾಗಿ ನಮ್ಮ ಜೀವನ ಎಂಬುದು ನೀವು ಭಯ ಪಡ್ತಿದ್ರು, ಆದ್ರೆ ನೀವು ಭಯ ಪಡಬೇಡ್ರಿ. ಎಲ್ಲಾ ವಿಷಯದಲ್ಲಿ ನೀವು ಧೈರ್ಯದಲ್ಲಿ ಇದ್ದು ವಾಗ್ದಾನ ಗಟ್ಟಿಯಾಗಿ ಹಿಡ್ಕೊಂಡು ನೀವು ಪ್ರಾರ್ಥನೆ ಮಾಡ್ಕೊಡ್ರಿ. ಈ ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ಸಮೃದ್ಧಿಯಾಗಿ ಎಲ್ಲಾ ರೀತಿಯಾಗಿ ನಿಮ್ಮ ಆಶೀರ್ವಾದ ಮಾಡ್ತಿದ್ದಾರೆ ಎಂಬುದಾಗಿ ನೀವು ನಂಬಿಕೆ ವಿಶ್ವಾಸ ಇಟ್ಟು ನೀವು ಜೀವಿಸುವಾಗ ಮುಂಜಾನೆ ಸಮಯ ವಾಗ್ದಾನ ಮಾಡಿದಂತ ದೇವರು ವಾಗ್ದಾನ ನೆರವೇರಿಸಿ ನಮ್ಮ ನಿಮ್ಮ ಜೀವಿತದಲ್ಲಿ ಆತನು ಅಭಿವೃದ್ಧಿ ಪಡಿಸುವಂತ ದೇವರು ಪ್ರಿಯರೇ. ಆಮೇನ್. ಪ್ರಾರ್ಥನೆ ಮಾಡ್ಕೊಳ್ಳೋಣ. ಪರಿಶುದ್ಧನೇ, ಪರಿಶುದ್ಧನೇ ಅಪ್ಪ ತಂದೆ, ಸ್ತೋತ್ರವಾಗಲಿ ಸ. ಮುಂಜಾನೆ ಸಮಯ ಎಷ್ಟು ಜನ ವಾಗ್ದಾನ ಕೇಳ್ತಿದ್ರಪ್ಪ, ವಾಗ್ದಾನ ಒಂದೊಂದು ಜೀವಿತದಲ್ಲಿ ತಂದಿ ನೀವು ಆಶೀರ್ವದಿಸುವಂತ ದೇವರು ನೀವು ಆಗಿರು ಪ್ರಭಾ. ಎಷ್ಟು ಜನರು ತಂದಿ ಈ ವಾಗ್ದಾನ ಹಿಡ್ಕೊಂಡು ಪ್ರಾರ್ಥನೆ ಮಾಡ್ಕೊಳ್ ತಂದಿ ಅವರು ಸಮೃದ್ಧಿಯಾಗಿ ಊಟ ಮಾಡುವಂತೆ ನೀವು ಆಶೀರ್ವಾದ ಮಾಡುವಂತ ದೇವರು ಪ್ರಭು ತಂದೆ ದೇವರೇ. ಅವ್ರಿದ್ದಂಥ ಸ್ಥಳದಲ್ಲಿ ಯಾರು ಭಯ ಇಲ್ದಂಗೆ ಅವ್ರಿದ್ದಂಥ ಸ್ಥಳದಲ್ಲಿ ಒಳ್ಳೆ ರೀತಿಯಾಗಿ ಜೀವಿಸುವಂತೆ ತಂದಿ ನೀವು ಆಶೀರ್ವಾದ ಮಾಡುವಂತ ದೇವರು ನೀವಾಗಿರು ಪ್ರಭಾ. ಈ ಮುಂಜಾನೆ ಸಮಯ ಎಷ್ಟು ಜನರು ಕಷ್ಟದಲ್ಲಿ, ಭಯದಲ್ಲಿ, ಚಿಂತನೆಯಲ್ಲಿ ಇದ್ದಾರೆ ಪ್ರಭಾ. ಈ ವಾಗ್ದಾನ ಒಂದೊಂದು ಕುಟುಂಬದಲ್ಲಿ ತಂದೆ ಸಮೃದ್ಧಿಯಾಗಿ ತಂದೆ ಆಶೀರ್ವಾದ ಪಡಿಸುವಂತ ದೇವರು ನೀವಾಗಿರಿ ಎಂಬುದಾಗಿ ಈ ಮುಂಜಾನೆ ಸಮಯ ಪ್ರಾರ್ಥನೆ ವಿಜ್ಞಾಪನೆಗಳು ನಜರೇತಿನ ಯೇಸು ಕ್ರಿಸ್ತ ನಾಮದಲ್ಲಿ ಪರಿಶುದ್ಧಳ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆ, ಆಮೇನ್. ಎಲ್ಲರಿಗೂ ಪ್ರೇಸ್ ಲಾರ್ಡ್.